ಕೃಷಿ ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಸೇರಿದಂತೆ ಶಾಸಕರು ಹಾಗೂ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ರೈತ ಮುಖಂಡರು. ಮಂಡ್ಯ ಕೆಆರ್ಎಸ್ ಅಣೆಕಟ್ಟೆ ಬಳಿ ಟ್ರಯಲ್ ಬ್ಲಾಸ್ಟ್ ನಡೆಸಲು ಕರ್ನಾಟಕ ಸರ್ಕಾರ ಹಾಗೂ ಉಚ್ಚ ನ್ಯಾಯಾಲಯ ಸಮ್ಮತಿ ನೀಡಿದ್ದನ್ನ ವಿರೋಧಿಸಿ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಸಚಿವರು ಹಾಗೂ ಅಧಿಕಾರಿಗಳಿಗೆ ಚಾಟಿ ಬೀಸಿದರು. ಮಂಡ್ಯದ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಕರೆದಿರುವ ಸಭೆಯಲ್ಲಿ ರೈತ ಮುಖಂಡರು ಭಾಗವಹಿಸಿದ್ದು ಸರ್ಕಾರದ ನಡೆಯನ್ನು ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು. 2018 ಸೆಪ್ಟೆಂಬರ್ 1 ಮಹಾಸ್ಫೋಟ ಹಾಗಿತ್ತು ಅದು ಆದ್ಮೇಲೆ ನೈಸರ್ಗಿಕ ವಿಕೋಪ ಮಂಡಳಿ ಒಂದು ಎಚ್ಚರಿಕೆ ಕೊಡ್ತು. ನಂತರ ಕೆಆರ್ಎಸ್ ಡ್ಯಾಂನ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ಮಾಡ್ಬಾರ್ದು ಎಂದು ಕರ್ನಾಟಕ ಉಚ್ಚ ನ್ಯಾಯಾಲಯ ಸರ್ಕಾರ ಹಾಗೂ ಜಿಲ್ಲಾಡಳಿತಕ್ಕೆ ನೋಟಿಸ್ ಜಾರಿ ಮಾಡ್ತು. ತಕ್ಷಣ ಎಚ್ಚೆತ್ತ ಜಿಲ್ಲಾಡಳಿತ ಕೆಆರ್ಎಸ್ ಬಳಿ ಗಣಿಗಾರಿಕೆ ಮಾಡುವವರಿಗೆ ನೋಟಿಸ್ ಜಾರಿ ಮಾಡ್ತು. ಈವಾಗ ಕೋರ್ಟ್ ಆದೇಶ ಇದೆ ಟ್ರಯಲ್ ಬ್ಲಾಸ್ಟ್ ಮಾಡ್ಬೇಕು ಅಂತ ಸರ್ಕಾರ ಮುಂದಾಗಿದೆ. ಆದ್ರೆ ಟ್ರಯಲ್ ಬ್ಲಾಸ್ಟ್ ಆದ್ಮೇಲೆ ಗಣಿಗಾರಿಕೆ ಮಾಡಿದ್ರೆ ಏನ್ ಮಾಡ್ತೀರಾ? ಡ್ಯಾಮ್ ರಿಮೂವ್ ಪ್ಯಾನಲ್ ನವರು ಬಂದಿದ್ದಾರೆ ಅಂತೀರ, ಅವರ ನೇಮಕ ಯಾವಾಗ ಆಯ್ತು? ಅವರು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ ಅಂತೀರ, ಯಾವಾಗ ಬಂದಿದ್ರು? ಡ್ಯಾಮ್ ಅನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟಿಸಿದ್ದು. ಅಕಸ್ಮಾತ್ ಈ ಡ್ಯಾಂಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಕಟ್ಟಲು ಆಗಲ್ಲ. ಬಂಗಾರಪ್ಪ ಕಾಲದಲ್ಲಿ ನೀರು ಬಿಡ್ಬೇಕು ಅಂದಾಗ ಅವರು ಸುಗ್ರೀವಾಜ್ಞೆ ಹೊರಡಿಸಿದ್ರ ಅಂತ ನಾಯಕ ಬೇಕು. ಇದೇ ನೀರನ್ನು ನಂಬಿ ಎಷ್ಟೋ ರೈತರು ಜೀವನ ಸಾಗಿಸ್ತಿದ್ದಾರೆ. ಬೆಂಗಳೂರಿನಂತ ಮಹಾನಗರಕ್ಕೆ ಕುಡಿಯುವ ನೀರು ಕೊಡ್ತಿರೋದು ಇದೇ ಅಣೆಕಟ್ಟು. ಇಂಥ ಅಣೆಕಟ್ಟನ್ನ ಉಳಿಸಿಕೊಳ್ಳಬೇಕು ಎಂದು ಆಕ್ರೋಶ ಹೊರಹಾಕಿದ್ರು.
ಭೇಟಿ ಮಾಡಿದ್ರು ಅಂತ ಕಾಣುತ್ತೆ. ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡ್ತೀನಿ ಅಂತ ಹೋಗಿದ್ರು, ಮಾಡಿದ್ರೆ ಏನೋ ಗೊತ್ತಿಲ್ಲ ಅದು ಒಂದು ಕಡೆ. ಸೊ ಈಗ ನಿಮ್ಮಲ್ಲಿ ಎಲ್ಲರೂ ಮಾತನಾಡೋದು ಬೇಡ. ಸೊ ನಮಗೆ ಒಂದು ನೀರು ಬಿಡೋ ದೃಷ್ಟಿಯಿಂದ ಒಂದು ನಾವು ಮಧ್ಯಾಹ್ನ ಒಂದು ಮೀಟಿಂಗು ಬೆಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ಜೊತೆಗೆ ನಮಗೆ ಕೆರಗೋಡಲ್ಲೂ ಒಂದು ಪೂರ್ವ ನಿಯೋಜಿತ ಒಂದು ಫಂಕ್ಷನ್ನು ಫಿಕ್ಸ್ ಆಗಿದೆ. ಇವೆಲ್ಲ ಇರೋದ್ರಿಂದ 1 ಗಂಟೆ ಮಾಡೋ ವಿಚಾರನ 10 ನಿಮಿಷಕ್ಕೂ ಮಾಡ್ಬೋದು, 10 ನಿಮಿಷಕ್ಕೆ ಮಾಡೋ ವಿಚಾರನ 4 ಗಂಟೆನೂ ಮಾಡ್ಬೋದು. ಅದೇನು ಅದಲ್ಲ, ನಿಮಗೂ ಗೊತ್ತು, ನನಗೂ ಗೊತ್ತು, ಎಲ್ರಿಗೂ ಗೊತ್ತು ಈ ವಿಚಾರ. ಯಾರಾದರೂ ಒಂದು 3-4 ಜನ ಡೈರೆಕ್ಟಾಗಿ ನಿಮ್ಮ ಡೌಟ್ಸ್ ಏನಿದೆ ಕೇಳಿದ್ರೆ, ನಮ್ಮ ನೀವೇನು ಮುಂಚೆ ಹೇಳಿದ್ರಿ ಡ್ಯಾಮ್ ಸೇಫ್ಟಿ ಕಮಿಟಿ ಏನಿದೆ ಅವ್ರು ಬರಬೇಕು, ಅವರಿಂದ ನಮಗೆ ಸಿಗ್ತಾ ಇಲ್ಲ, ಅವ್ರ ಅಭಿಪ್ರಾಯನ ಅಥವಾ ಅವ್ರಿಗೇನು ಇದ್ರ ಬಗ್ಗೆ ಅವ್ರ ಡೀಟೇಲ್ ಇದೆ ಅನ್ನೋದನ್ನು ಹೇಳಬೇಕು ಅಂತ ಕೇಳಿದ್ರಿ. ಅವರು ಬಂದಿದ್ದಾರೆ, ನಮ್ಮ ಸೆಕ್ರೆಟ್ರಿ ಬಂದಿದ್ದಾರೆ. ಹಾಗಾಗಿ ನೀವು ಹೇಳಿದ್ರೆ ನಾನು ಫೈನಲ್ ಆಗಿ ನಾನು ಕನ್ಕ್ಲೂಡ್ ಮಾಡ್ತೀನಿ. ನೀವು ಹೇಳಿದ್ಮೇಲೆ ಅವರು ಅದಕ್ಕೆ ಆನ್ಸರ್ ಮಾಡ್ತಾರೆ, ಅದಾದಮೇಲೆ ನಾನು ಕನ್ಕ್ಲೂಡ್ ಮಾಡ್ತೀನಿ. ಸೊ ಯಾರಾದರೂ ಒಂದು 3-4 ಜನ ನೀವೇ ಸೆಲೆಕ್ಟ್ ಮಾಡ್ಕೊಂಡು ಮಾತನಾಡೋದು ಒಳ್ಳೇದು, ಪ್ಲೀಸ್.
ಜಿಲ್ಲಾ ಮಂತ್ರಿಯವರ.
ಆದಂಥ ಚೆಲುವರಾಯಸ್ವಾಮಿ ಅವರೇ, ಶಾಸಕರುಗಳೇ, ಎಲ್ಲ ಅಧಿಕಾರಿ ಮಿತ್ರರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತ ಬಾಂಧವರೇ ಹಾಗೂ ಹೆಚ್ಚು ಕಮ್ಮಿ 15 ವರ್ಷದಿಂದ ಈ ವಿಚಾರದ ಬಗ್ಗೆ ನಾವು ಹೋರಾಟ ಮಾಡ್ಕೊಂಡೇ ಬಂದಿರೋದು. ನಾವು ಯಾವತ್ತೂ ಹೋರಾಟಕ್ಕೆ ವಿಮುಖ ಆಗಿಲ್ಲ. ಅದು ಆಗೋ ಈಗೋ 2018 ಸೆಪ್ಟೆಂಬರ್ 25ನೇ ತಾರೀಕು ಒಂದು ಮಹಾಸ್ಫೋಟ ಆಯಿತು. ಆ ಮಹಾಸ್ಫೋಟ ಆದಮೇಲೆ ಹೌದು, ಇದು KRSಗೆ ಹಾನಿಯಾಗುತ್ತೆ ಅಂತ ನೈಸರ್ಗಿಕ ವಿಕೋಪ ನಿರ್ವಹಣಾ ಮಂಡಳಿ ಒಂದು ಎಚ್ಚರಿಕೆಯನ್ನು ಕೊಡ್ತು. ಆ ಎಚ್ಚರಿಕೆಯಿಂದ ಅವತ್ತಿನ ಜಿಲ್ಲಾಡಳಿತ, ಹೈಕೋರ್ಟು ಎಲ್ಲ 20 ಕಿಲೋಮೀಟರ್ ವ್ಯಾಪ್ತಿಲಿ ಗಣಿಗಾರಿಕೆ ಮಾಡೋದು ಬೇಡ ಅಂತ ಒಂದು ತೀರ್ಮಾನಕ್ಕೆ ಬಂದರು. ನಾವೆಲ್ಲ ಹೆಂಗೋ ಹೋರಾಟಕ್ಕೆ ಸಿಕ್ಕ ಜಯ ಅಂತ ಹೇಳಿ ನಾವು ಟ್ರಯಲ್ ಬ್ಲಾಸ್ಟ್ ಮಾಡಿ ಅದರ ವರದಿ ಆಧಾರದ ಮೇಲೆ ನಾವು ಇಷ್ಟು 20 ಕಿಲೋಮೀಟರ್ ವರೆಗೆ ನಾವು ಬ್ಲಾಸ್ಟ್ ಮಾಡೋದಿಲ್ಲ, ಆ ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ. ನಾನು ಹೇಳೋದಿಷ್ಟೇ, ಅವರು ಟ್ರಯಲ್ ಬ್ಲಾಸ್ಟ್ ಮಾಡಿದ್ರು. ಟ್ರಯಲ್ ಬ್ಲಾಸ್ಟ್ ಮಾಡಿದ್ಮೇಲೆ ಯಾರು ಗಣಿ ಮಾಡ್ತಾರೆ ಅವ್ರ ಪರ ತೀರ್ಪು ಕೊಟ್ರೆ ನೀವೇನ್ ಮಾಡ್ತೀರಿ? ನಮ್ಗೆ ಅದು ಸ್ಪಷ್ಟವಾಗಬೇಕು. ಈಗ ನಾನು ಬೆಂಗಳೂರಿಗೆ ಹೋಗಿದಾಗಲೂ ಮಾನ್ಯ ಸಚಿವರು ಹೇಳಿದ್ರು, 20 ಕಿಲೋಮೀಟರ್ ವ್ಯಾಪ್ತಿಲಿ ನಾವು ಗಣಿಗಾರಿಕೆ ಮಾಡೋದು ಬಿಡೋದಿಲ್ಲ ಅಂತ. ಹಂಗಂತ ಅಂದಮೇಲೆ ಈ ಟ್ರಯಲ್ ಬ್ಲಾಸ್ಟ್ ಅವಶ್ಯಕತೆ ಇಲ್ಲ. 20 ಕಿಲೋಮೀಟರ್ ಆಚೆಗೆ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು. ಅದಕ್ಕೆ ಇದರಲ್ಲಿ ಯಾರನ್ನು ಯಾರನ್ನು ಕನ್ವಿನ್ಸ್ ಮಾಡೋದೇನಿಲ್ಲ. ಇಲ್ಲಿ ಅಂತಿಮ ಈಗ ಡ್ಯಾಮ್ ಒಂದು ಸುಗ್ರೀವಾಜ್ಞೆನಾದ್ರು ನೀವು ಹೊರಡಿಸಿ. ಯಾಕೆಂದ್ರೆ ನಾವು ಒಬ್ಬೊಬ್ಬ ಮಂತ್ರಿಗಳ ಮುಖ್ಯಮಂತ್ರಿಗಳನ್ನ ನೆನೆಯಲೇಬೇಕು. ಏನು ಬಂಗಾರಪ್ಪನವ್ರ ಕಾಲದಲ್ಲಿ ತಮಿಳುನಾಡಿಗೆ ನೀರು ಬಿಡಬೇಕು ಅಂದಾಗ ಅವರೊಂದು ಸುಗ್ರೀವಾಜ್ಞೆನೇ ಹೊರಡಿಸಿದ್ರು. ನಾವು ಇವತ್ತು ಅವ್ರನ್ನ ನೆನಿಬೇಕು. ಅದೇನಾರು ಆಗಿರ್ಲಿ, whatever it may be, ಅದು ಕೋರ್ಟು ಉಲ್ಲಂಘನೆ ಆಯ್ತು ಏನೋ ಅದು ಬೇರೆ ವಿಚಾರ. ಆದ್ರೆ ರೈತರ ಪರ ಅವರು ಬೇಡ. ರೈತರ ಪರ ಅವರು ಒಂದು ಸುಗ್ರೀವಾಜ್ಞೆನ ಹೊರಡಿಸಿದ್ರು. ಅದೇ ನಿಲುವಿಗೆ ನಮ್ಮ ಸರ್ಕಾರ ಬರಬೇಕು. ಮಾನ್ಯ ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು. ಆ ದೃಷ್ಟಿಯಿಂದ ಅವರು ಇವೆಲ್ಲ ಬೇಡಿ, ಈ ಟ್ರಯಲ್ ಬ್ಲಾಸ್ಟ್ ಮಾಡೋದು ಅದು ಇದು ಯಾವುದು ಬೇಡಿ, ನಮ್ಮ KRS ಉಳಿಬೇಕಾದ್ರೆ ಒಂದು ಸುಗ್ರೀವಾಜ್ಞೆ ತಂದು, ಎಂತೆಂತೆಂದಕ್ಕೋ ಸುಗ್ರೀವಾಜ್ಞೆ ತರ್ತೀರಿ. ಯಾಕೆ ನಾವು ಹೇಳ್ತೀವಿ ಅಂದ್ರೆ, ಈಗ ಗೊಮಟೇಶ್ವರ, ನಮ್ಗೆ ಗೊಮಟೇಶ್ವರಂ ಬಗ್ಗೆ ಅಪಾರ, ಬಾಹುಬಲಿ ಬಗ್ಗೆ ಅಪಾರ ಪ್ರೀತಿನೂ ಇದೆ. ಅದ್ರ ಸುತ್ತಮುತ್ತ 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅನ್ನೋ ಒಂದು ನಿರ್ದೇಶನನೂ ಇದೆ. ಅಂಥದ್ರಲ್ಲಿ ಇದು 1.5 ಮೈಲಿ ಉದ್ದ ಅಣೆಕಟ್ಟು, 7 ಮೈಲಿ ಅಗಲ, 1.5 ಮೈಲಿ, 7 ಮೈಲಿ ಉದ್ದ ಇರ್ತಕ್ಕಂಥ 49.3 TMC ಹಿಡಿಯತಕ್ಕಂಥ ನಮ್ಮ KRS ನಲ್ಲಿ ಭಾರಿ ತೊಂದರೆ ಆಗುತ್ತೆ. ಯಾಕೆಂದ್ರೆ ಇದು ಬರೀ ವ್ಯವಸಾಯಕ್ಕೆ ಬಳಸುವಂತ ನೀರಲ್ಲ, 8 ಜಿಲ್ಲೆಯ ಜನ ಕುಡಿತಾ ಇದ್ದಾರೆ. ಬೆಂಗಳೂರು ಒಂದರಲ್ಲೇ 1.5 ಕೋಟಿಗೂ ಜಾಸ್ತಿ ಜನ ಕಾವೇರಿ ನೀರನ್ನ ಕುಡಿತಾ ಇದ್ದಾರೆ. ಇದೆಲ್ಲನೂ ಮನಗಂಡು ನಾವೆಲ್ಲ ಒಕ್ಕರನ್ನು ಕೇಳೋದು, ನೀವು ಯಾವ ಟ್ರಯಲ್ ಬ್ಲಾಸ್ಟು ಬೇಡಿ, 20 ಕಿಲೋಮೀಟರ್ ವ್ಯಾಪ್ತಿಲಿ ಏನ್ ಗಣಿಗಾರಿಕೆ ನಿಲ್ಲಿಸ್ಬೇಕೋ ಅದನ್ನ ಒಂದು ಸುಗ್ರೀವಾಜ್ಞೆ ಮಾಡಿ ಅಂತ ನಾನು ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ.
ಮುಖ್ಯವಾಗಿ dam safety bill gazette notification ಆಗಿದೆ. ಡಿಸೆಂಬರ್ 14, 2021 ಅಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಸ್ಪಷ್ಟವಾದ ಕಾನೂನು ರಚನೆ ಆಗಿದೆ. ಆ ರಚನೆಯ ಹಿಂದಿರುವಂತ ಉದ್ದೇಶ ಏನು ಅಂದ್ರೆ, ನಮ್ಮ ದೇಶ ಮತ್ತು ವಿದೇಶಗಳಲ್ಲಿ ಹಲವಾರು ಡ್ಯಾಮ್ಗಳು, ಗ್ರಾವಿಟಿ ಡ್ಯಾಮ್ ಇರ್ಬೋದು, ಸ್ಟ್ರಕ್ಚರಲ್ ಡ್ಯಾಮ್ಗಳು ಕಂಟಿನ್ಯೂಸ್ ಆಗಿ ಫೇಲ್ ಆಗಕ್ ಶುರು ಆಯ್ತು. ಅತಿಯಾದ ಗಣಿಗಾರಿಕೆಯಿಂದ ಫೇಲ್ ಆಗಕ್ ಶುರು ಆಯ್ತು. ಹಾಗಾಗಿ ಇದನ್ನ ತಡಿಬೇಕು ಅನ್ನುವಂತ ಉದ್ದೇಶದಿಂದ ಸೆಂಟ್ರಲ್ ಗವರ್ಮೆಂಟ್ ಒಂದು ಆಕ್ಟ್ ಅನ್ನ ಪಾಸ್ ಮಾಡ್ತು. ಈ ಪಾಸ್ ಮಾಡಿದ್ಮೇಲೆ 3 ವರ್ಷದಲ್ಲಿ ಸ್ಟೇಟ್ ಗವರ್ಮೆಂಟ್ ಇಂದ ಯಾವುದೇ ತರದ ಎಫೆಕ್ಟು ಆಗಿಲ್ಲ. ಸರ್ಕಾರಕ್ಕೆ ದತ್ತವಾದ ಅಧಿಕಾರ ಇತ್ತು. ಸರ್ ಹೇಳಿದಾಗೆ ನಾವು ವಿಶಿಷ್ಟ ರೀತಿಯಲ್ಲಿ, ಅಂದ್ರೆ ಈಗ ಶ್ರವಣಬೆಳಗೊಳಕ್ಕೆ ಹೇಗೆ 8 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಮಾಡ್ಬೋದಾಗಿತ್ತು, ಅದೇ ತರದಲ್ಲಿ ಪ್ರಿಕಾಷನರಿ ಮೆಷರ್ಸ್ ಅದರಲ್ಲೇ ಇದೆ. 46 ಸೆಕ್ಷನ್ ಅಲ್ಲಿ ಪ್ರಿಕಾಷನರಿ ಮೆಷರ್ಸ್ ಆಗಿ ನಾವು ದೊಡ್ಡ ಮಟ್ಟದಲ್ಲಿ ಕಾನೂನುಗಳನ್ನ ರಚನೆ ಮಾಡೋದಕ್ಕೆ, ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಬರೀ ಇದೊಂದೇ ಡ್ಯಾಮ್ ಅಲ್ಲ, ರಾಜ್ಯ ಸರ್ಕಾರದಲ್ಲಿರುವಂತಹ ಅದರ ಅಧೀನದಲ್ಲಿರುವಂತಹ ಹಲವಾರು ಡ್ಯಾಮ್ಗಳು, ಸುರಂಗಗಳು, ನಾಲೆಗಳು, ಇವನ್ನೆಲ್ಲ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕಾನೂನನ್ನ ರಚನೆ ಮಾಡುವಂತ, ಗೈಡ್ಲೈನ್ಸ್ ಮಾಡುವಂತ ದತ್ತವಾದ ಅಧಿಕಾರ ಈ ಡ್ಯಾಮ್ ಸೇಫ್ಟಿ ಆಕ್ಟ್ ಅಲ್ಲಿ ಇದೆ. ಇದನ್ನ ಸರ್ಕಾರ ಇವತ್ತುವರೆಗೂ ಬಳಸಿಲ್ಲ.
ಮುಖ್ಯವಾಗಿ ಇಂಪ್ಲೀಡ್ ಆಗ್ತಾರೆ ನಮ್ಮದೇ ಲಾಯರ್, ಸರ್ಕಾರಿ ಲಾಯರ್ ಇಂಪ್ಲೀಡ್ ಆಗಿ ಅವರು ತುಂಬಾ ಸ್ಪಷ್ಟವಾಗಿ ಅವರೇ ಮೊದಲು ಕೋರ್ಟ್ಗೆ ಅಫಿಡವಿಟ್ ಕೊಡ್ತಾರೆ. ಆದ್ರೆ ನಮ್ ಡ್ಯಾಮ್ ಸೇಫ್ಟಿ ಪ್ಯಾನಲ್ ಅಂತ ಏನಿದ್ರೆ ಅದು ಹಳೆ ಪ್ಯಾನಲ್ ಅಥವಾ ಡ್ಯಾಮ್ ಸೇಫ್ಟಿ 21 ಬಂದ ಮೇಲೆ ಆಗಿರೋ ಪ್ಯಾನಲ್ ನಮ್ಗಂತೂ ಗೊತ್ತಿಲ್ಲ. ಇವತ್ತವರೆಗೂ ನಾವು ಇದೇ first time dam safety panel ಅವ್ರನ್ನ ಒಬ್ಬರನ್ನ ನೋಡ್ತಾ ಇರುವಂತದ್ದು. ಯಾರು ಸಹ ಇಂಪ್ಲೀಡ್ ಆಗಿ ಈಗ ಟೂ ಪಾರ್ಟಿಗಳಲ್ಲಿ ಒಂದು ಪಾರ್ಟಿ ನಾವು ಇದನ್ನ ಉಳಿಸ್ಕೋಬೇಕು, KRS dam ನ ಉಳಿಸ್ಕೋಬೇಕು ಅನ್ನುವಂತ ಮನಸ್ಥಿತಿ ಇರುವಂತ ಸರ್ಕಾರ ಇದೆ. ಅಟ್ಲೀಸ್ಟ್ ಸರ್ಕಾರ ಇವತ್ತುವರೆಗೂ ಆಗಿರುವಂತಹ ಯಾವ್ದಾವ್ದು ರಿಸರ್ಚ್ಗಳಾಗಿದ್ದಾವೆ, ಸ್ಟ್ರಕ್ಚರಲ್ ರಿಸರ್ಚ್ಗಳು ಯಾವ್ದಾವ್ದಾಗಿದೆ, ಗ್ರಾವಿಟಿ ಡ್ಯಾಮ್ ಯಾಕೆ ಫೇಲ್ಯೂರ್ ಆಗಿದೆ, ಬೇರೆ ದೇಶಗಳಲ್ಲಿ ಆಗಿರುವಂತಹ ಗ್ರಾವಿಟಿ ಡ್ಯಾಮ್ಗಳು ಯಾಕೆ ಫೇಲ್ಯೂರ್ ಆಗಿದೆ, ನಮ್ಮ ದೇಶದಲ್ಲೇ ಯಾಕೆ ಫೇಲ್ಯೂರ್ಸ್ಗಳಾಗಿದೆ, ಇದನ್ನೆಲ್ಲ ಡೇಟಾಗಳು ನೂರಾರು ಡೇಟಾಗಳಿದೆ. ನಾವು 25 ವರ್ಷದಿಂದ ಸಿವಿಲ್ ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಡೇಟಾಗಳಿತ್ತು ನಮ್ಮ ಹತ್ರ. ಈಗ ತುಂಬಾ ಅಡ್ವಾನ್ಸ್ಡ್ ಸ್ಟ್ರಕ್ಚರಲ್ ಡೀಟೇಲ್ಸ್ಗಳಿದೆ, AI ಮೆಥಡಾಲಜಿಗಳು ಬಂದಿದಾವೆ, ಅನಾಲಿಸಿಸ್ ಮಾಡ್ಬೋದು. ಈಗ ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ 5 ಫ್ಲೋರ್ ಬಿಲ್ಡಿಂಗ್ಗಳಿದೆ, 50 ಫ್ಲೋರ್, 60 ಫ್ಲೋರ್, 100 ಫ್ಲೋರ್ ಬಿಲ್ಡಿಂಗ್ಗಳಿರುತ್ತೆ. ಅದನ್ನೆಲ್ಲಾನು ಏನ್ ಬ್ಲಾಸ್ಟ್ ಮಾಡಿ ಚೆಕ್ ಮಾಡಿ ಮಾಡೋದಿಲ್ಲ, ಸ್ಟ್ರಕ್ಚರಲ್ ಮಾಡ್ತೀವಿ ನಾವು, ಡಿಸೈನ್ ಮಾಡ್ತೀವಿ, ಕಂಪ್ಯೂಟರ್ ಚೆಕ್ ಮಾಡ್ತೀವಿ, ಅದ್ ಫೇಲ್ಯೂರ್ಸ್ ನ ಮೆಥಡಾಲಜಿಗಳನ್ನ ಚೆಕ್ ಮಾಡ್ತೀವಿ, ಆ ಮೆಥಡಾಲಜಿಗಳ ಮುಖಾಂತರ ಈ ಬಿಲ್ಡಿಂಗ್ ನಿಲ್ಲುತ್ತೆ ಅಂತ ಹೇಳಿ ಮಾಡ್ತೀವಿ. ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿರ್ಬೇಕಾದ್ರೆ ಸರ್ಕಾರ ಆ ತರದೊಂದು ಪ್ಯಾನೆಲ್ ನ ಕ್ರಿಯೇಟ್ ಮಾಡಿ ಯಾಕೆ ಇಂಪ್ಲೀಡ್ ಆಗ್ಲಿಲ್ಲ ಕೋರ್ಟ್ ಅಲ್ಲಿ? The intention is very much clear. Spirit of the judgment dam ನ ಉಳಿಸ್ಕೋಬೇಕು ಅಂತ ಇದ್ರೂ ಸಹ you are not provided any details. ಕೋರ್ಟ್ಗೆ ಸರ್ಕಾರದ ವತಿಯಿಂದ ಇಲ್ಲಿವರೆಗೂ ಆಗಿರುವಂತಹ ಹಲವಾರು ಎಕ್ಸ್ಪೆರಿಮೆಂಟ್ಗಳು, ಹಲವಾರು ಸ್ಟ್ರಕ್ಚರಲ್ ಡೀಟೇಲ್ಸ್ಗಳು ಇದು ಯಾವುದನ್ನು ಸಹ ಕೊಟ್ಟಿಲ್ಲ. ಕೋರ್ಟ್ ಯಾವ್ದ್ರ ಮೇಲೆ ಡಿಸಿಷನ್ ಕೊಡಕ್ಕಾಗುತ್ತೆ? ಇದು ದೊಡ್ಡ ಮಟ್ಟದ ಫೇಲ್ಯೂರು. ಹಂಗಾಗಿ ಇದ್ರ ಬಗ್ಗೆ ಸ್ಪಷ್ಟವಾದ ನಿರ್ಧಾರ ತಗೋಬೇಕಾಗಿತ್ತು, ತಗೊಂಡಿಲ್ಲ. ಮೂರನೇದಾಗಿ ನಾವು ಅವತ್ತು ಕೇಳಿದೀವಿ, ಇವತ್ತು ಕೇಳಿದೀವಿ, ಸ್ಪಷ್ಟವಾದ ಕಾನೂನನ್ನ ರಚನೆ ಮಾಡಿ. ರಚನೆ ಮಾಡಕ್ ನಿಮ್ಗೆ ಅಧಿಕಾರ ಇದೆ, ಸುಗ್ರೀವಾಜ್ಞೆ ಕೊಡಕ್ಕೆ ನಿಮ್ಗೆ ಅಧಿಕಾರ ಇದೆ. ಈಗಲೇ ಸುಗ್ರೀವಾಜ್ಞೆ ಮಾಡ್ಬೋದು, ಸುಗ್ರೀವಾಜ್ಞೆ ಮಾಡಿ ನೆಕ್ಸ್ಟ್ ಸೆಷನ್ ಅಲ್ಲಿ ಪಾಸ್ ಮಾಡ್ಕೊಳ್ಳಿ. ಹೈಕೋರ್ಟ್ ಅನ್ನುವಂಥದ್ದನ್ನ ಭೂತವನ್ನ ನಮ್ಮ ಮೇಲೆ ತೋರ್ಸೋದ್ ಬೇಕಾದ ಅವಶ್ಯಕತೆ ಇಲ್ಲ. ಇದನ್ನ ಓವರ್ಲುಕ್ ಮಾಡುವಂತ ಎಲ್ಲಾ ಪವರ್ಸು ದತ್ತವಾದ ಅಧಿಕಾರ ನಿಮ್ಗಿದೆ, ಅದನ್ನ ಚಲಾಯಿಸಿ ಅನ್ನುವಂತ ಮಾತನ್ನ ಕೇಳ್ತಾ ಇದೀವಿ. ಜೊತೆಗೆ ರಪ್ಚರ್ಸ್ ಆಗುವಂತದ್ದು ಟೆಕ್ನಾಲಜಿ ಇರೋರು ಇಲ್ಲೇ ಬಂದಿದ್ದೀರಿ ಅಂತ ಹೇಳ್ತೀರಿ. ಈಗ ಮೊದಲು ಎಪಿಸೆಂಟರ್ ಇಲ್ಲೇ ಇತ್ತು, ಈಗ ಶಿಯರ್ ಕ್ರ್ಯಾಕ್ಸ್ ಗಳಿರ್ಬೋದು, ಏಕಶಿಲಾ ಪದರದ ಕ್ರ್ಯಾಕ್ಸ್ ಗಳೇನಿದಾವೆ that we can't ಇಂಥದ್ದೇ ಅಂತ ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ಇಲ್ಲಿ ಟ್ರಯಲ್ ಬ್ಲಾಸ್ಟ್ ನಡೆಯುವಂತದ್ದು single blastings, multiple cascading blasting ನಡೆದಾಗ ವೇವ್ಸ್ ಏನ್ ಕ್ರಿಯೇಟ್ ಆಗುತ್ತೆ, ಆ ವೇವ್ಸ್ ನ ನೋಬಡಿ can assess.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.